ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿದ್ದೀರಾ Tanushree Gowda YouTube channel. ಇವತ್ತಿನ ನಮ್ಮ ಪಯಣ ಎಲ್ಲಿಗೆ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಉದ್ಧಾ0ಜನೇಯ ಕ್ಷೇತ್ರ. ಇದು ನಮ್ಮ ಭದ್ರಾವತಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಗಂಗೂರು ಅನ್ನೋ ಊರಿನಲ್ಲಿ ಇದೆ. ನಾವು ಇಲ್ಲಿ ಹೊರಟಾಗ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗೋಗಿತ್ತು. ಸೊ ಬಸ್ ನಮಗೆ ಸಿಕ್ಕಿಲ್ಲ, ಆಟೋದಲ್ಲಿ ಹೊರಟ್ವಿ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಆಗಿರೋದ್ರಿಂದ ನಾವು ಆಟೋದಲ್ಲೇ ಹೋದ್ವಿ. ಈ ಸುತ್ತಮುತ್ತ ಇರೋ ಕಾಡು ಪ್ರದೇಶದಲ್ಲಿ ನೀವು ಹೋಗೋದಕ್ಕೆ ಇಷ್ಟಪಡ್ತೀರಾ ಅಂತ ಅಂದರೆ ಆಲ್ಮೋಸ್ಟ್ ಮಳೆಗಾಲ ಇಲ್ಲ ಚಳಿಗಾಲದಲ್ಲಿ ಹೋಗಿ ನೋಡೋದಕ್ಕೆ ತುಂಬ ಸೂಪರಾಗಿರೋ ವ್ಯೂ ಸಿಗುತ್ತೆ. ನೋಡ್ತಾ ನೋಡ್ತಾ ನಮ್ಮ ದಾರಿ ಕಳೆದಿದ್ದೇ ಗೊತ್ತಾಗಲಿಲ್ಲ. ನಾವು ಬಂದು ತಲುಪಿದ್ವಿ ನಮ್ಮ ಉದ್ಧಾ0ಜನೇಯ ಸ್ವಾಮಿ ಕ್ಷೇತ್ರಕ್ಕೆ. ನೋಡ್ತಾ ಇದ್ದೀರಾ ದೇವಸ್ಥಾನದ ಹೊರಾಂಗಣ ಹೇಗಿದೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಅಲ್ಲಿಂದ ಕೈಕಾಲು ತೊಳ್ಕೊಂಡು ನಾವು ದೇವಸ್ಥಾನದ ಒಳಗೆ ಎಂಟರ್ ಆದ್ವಿ. ತುಂಬಾ ಕೋತಿಗಳಿದ್ದಾವೆ, ಸಿಕ್ಕಾಪಟ್ಟೆ ಭಯ ಇತ್ತು ನನಗೆ ವಿಡಿಯೋ ಮಾಡೋದಕ್ಕೆ. ನನ್ನ ಮಗಳು ಬೇರೆ ಕರ್ಕೊಂಡು ಹೋಗಿದ್ರಿಂದ ನನಗೆ ಸ್ವಲ್ಪ ಭಯ ಜಾಸ್ತಿನೇ ಇತ್ತು. ನೋಡಿ, ಇದು ಎಂಟ್ರೆನ್ಸ್, ನಮ್ಮ ಉದ್ಧಾ0ಜನೇಯ ಸ್ವಾಮಿ ದೇವಸ್ಥಾನದ ಎಂಟ್ರೆನ್ಸ್ ಇದು. ಇಲ್ಲಿಂದ ನಾವು ಒಳಗೆ ಹೋದ್ವಿ. ಅಮಾವಾಸ್ಯೆ ಇದ್ದಿದ್ದ ದಿನ ನಾವು ಹೋಗಿದ್ದು. ಜನ ಏನಷ್ಟು ಇರಲಿಲ್ಲ. ಅದೇ ಹುಣ್ಣಿಮೆ ದಿನ ನೀವು ಹೋದರೆ ಪ್ರತಿ ತಿಂಗಳು ಹುಣ್ಣಿಮೆ ದಿನ ಹೋಮ ಇರುತ್ತೆ. ದೇವಸ್ಥಾನದಲ್ಲಿ ನೀವು ಓಡಾಡೋಕ್ಕಲ್ಲ, ನಿಂತ್ಕೊಳ್ಳೋಕೆ ಕೂಡ ಜಾಗ ಇರಲ್ಲ. ತುಂಬ ಚೆನ್ನಾಗಿ ದೇವಸ್ಥಾನದ ಆಡಳಿತ ಮಂಡಳಿ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ, ಆಂಜನೇಯ ಸ್ವಾಮಿನ ನೋಡ್ತಾ ಇದ್ದರೆ ಕಣ್ಣು ತುಂಬಿ ಬರುತ್ತೆ ಅಲ್ವಾ? ನೋಡಿ ಹೇಗೆ ಕಾಣ್ತಾ ಇದ್ದಾರೆ ಅಂತ. ಆ ಬೆಳಕಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಅವ್ರನ್ನ ನೋಡಿ ಕಣ್ತುಂಬಿ ಬಂದಿದ್ದಂತೂ ನಿಜ. ನೀವು ಆದಷ್ಟು ಒಂದು ಸಾರಿ ಆದರೂ ಇಲ್ಲಿ ಹೋಗೋದಕ್ಕೆ ಟ್ರೈ ಮಾಡಿ. ಇಲ್ಲಿ ನಾವೇನೇ ಅಂದ್ಕೊಂಬಂದರೂ ಆಗುತ್ತೆ ಅನ್ನೋ ಪ್ರತೀತಿ ಕೂಡ ಇದೆ. ನಾವು ಅಂದ್ಕೊಂಡಿದ್ದನ್ನು ಆ ಸ್ವಾಮಿ ಮಾಡಿಕೊಡ್ತಾನೆ ಕೂಡ. ನೋಡಿ, ಹೂವು ಕೂಡ ಬಿತ್ತು. ದೇವಸ್ಥಾನದಲ್ಲಿ ಆರತಿ ಆಗೋ ಟೈಮಲ್ಲಿ ಕೂಡ ಹೂವು ಬಿತ್ತು. ತುಂಬಾ ಪಾಸಿಟಿವ್ ವೈಬ್ಸ್ ನನಗೆ ಸಿಕ್ತು. ನನ್ನ ಮಗಳು ತುಂಬ ಖುಷಿಯಾಗಿದ್ಲು, ನಾನು ಅಲ್ಲಿ ಹೋಗ್ತೀನಿ ಅಂತ ಹೇಳ್ತಿದ್ಲು. ಹಾಗೆ ಇಲ್ಲಿ ಪಕ್ಕದಲ್ಲೇ ಕಲ್ಲಿದೆ. ಈ ಕಲ್ಲಿಗೆ ನಾವೇನಾದ್ರು ಅಂದ್ಕೊಂಡು ಕಾಯನ್ನು ಅಂಟಿಸಿದ್ರೆ ಅಂಟುತ್ತೆ ಅಂತಾರೆ. ಆಗ ನಮ್ಮ ಕೆಲಸ ಆಗುತ್ತೆ ಅಂತ ಅರ್ಥ. ನೋಡಿ, ಇದು ಪೂರ್ತಿ ಕಲ್ಲು. ಹಾಗೆ ಇದು ಪೂರ್ತಿ ಒಳಾಂಗಣ ಹೀಗಿದೆ ಒಳಾಂಗಣ. ಮಳೆ ಬಂದ್ರೂ ಬಿಸಿಲಿದ್ರೂ ಬರೋ ಭಕ್ತಾದಿಗಳಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅಂತ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹೀ ಇವಾಗ ನಾನು ಹೋಗ್ತಾ ಇರೋದು ಊಟದ ಹಾಲು. ಅಲ್ಲಿ ಕೂಡ ಪ್ರತಿದಿನ ಊಟ ಇರುತ್ತೆ. ಪಲ್ಯ, ಪಾಯಸ, ಅನ್ನ, ಸಾಂಬಾರು ಪ್ರತಿಯೊಂದು ಇರುತ್ತೆ. ಹುಣ್ಣಿಮೆ ದಿನ ಹೋದರೆ ನಿಮಗೆ ಹೋಳಿಗೆ ಊಟ ಕೂಡ ಇರುತ್ತೆ.
ದರ್ಶನ ಮಾಡಿದ ಖುಷೀಲಿ ನಾವು ಊಟ ಕೂಡ ಹೊಟ್ಟೆ ತುಂಬ ಮಾಡಿದ್ವಿ. ಇಲ್ಲಿ ಯಾವುದೇ ಥರದ ಭೇದ ಭಾವ ಇಲ್ಲ, ಎಲ್ಲರೂ ಒಂದೇ ಅನ್ನೋ ಭಾವನೆಯಲ್ಲಿ ಜನ ಇಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ನನಗೆ ಕೂಡ ನೆಮ್ಮದಿ ಸಿಕ್ತು. ನೀವು ಕೂಡ ಭದ್ರಾವತಿಲಿದ್ದರೆ ಅಥವಾ ಭದ್ರಾವತಿಗೆ ಹೋಗೋ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ದಯವಿಟ್ಟು ಒಂದು ಸರಿ ಅಲ್ಲೇ ಹತ್ತಿರದಲ್ಲಿರುವಂಥ ಉದ್ಧಾ0ಜನೇಯ ಕ್ಷೇತ್ರಕ್ಕೆ ಹೋಗಿ ಬನ್ನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.